ಆ 4 ಜನ ಉಗ್ರರನ್ನ ಮಟಾಶ್ ಮಾಡಬೇಕು. ಜಾಗತಿಕ ಮಟ್ಟದಲ್ಲಿ ಪಾಕಿಸ್ತಾನವನ್ನ ಬೆತ್ತಲೆ ಮಾಡಿದೆ ಭಾರತ. ನಾನೇನು ದಾಳಿ ಮಾಡೇ ಇಲ್ಲ ಅಂತ ಪಾಕ್ನ ಬಣ್ಣ ಬಯಲಾಗ್ತಾ ಇದೆ. ಹೇಳ್ಕೊಂಡಿತ್ತಲ್ಲ ನಾನೇನು ಮಾಡಿಲ್ಲ ಅಂತ. Pakistan ದ ವಿರುದ್ಧ ವಿಶ್ವ ಭದ್ರತಾ ಮಂಡಳಿಗೆ ಭಾರತದ ಮೇಲೆ ದಾಳಿ ಮಾಡಿದ್ದರ ಬಗ್ಗೆ ಸಾಕ್ಷ್ಯಗಳನ್ನ ಸಲ್ಲಿಕೆ ಮಾಡಲಾಗಿದೆ. ಪ್ರತಿಯೊಂದು ದಾಳಿ ಬಗ್ಗೆಯೂ ಕೂಡ ಸಂಗ್ರಹ ಮಾಡಿರುವಂತಹ ಭಾರತ ಭಯೋತ್ಪಾದನೆ ಬಗ್ಗೆ ಇನ್ನೂ ಸಾಕ್ಷಿ ಬೇಕು ಅಂತಂದ್ರೂ ನಾವು ಕೊಡ್ತೀವಿ ಅಂತ ಹೇಳ್ತಾ ಇದೆ ನಮ್ಮ ಭಾರತ. ಪಾಕ್ ಉಗ್ರರ ವಿರುದ್ಧ ಕ್ರಮವನ್ನ ಕೈಗೊಳ್ಳುವಂತೆ ಒತ್ತಾಯಗಳು ಕೂಡ ಕೇಳಿ ಬರ್ತಾ ಇದೆ. ನೋಡಿ, ಇಲ್ಲಿಯವರೆಗೂ ಕೂಡ ಬಡಾಯನ್ನ ಕೊಚ್ಕೊಳ್ತಾ ಇದ್ದಂತಹ Pakistan ಸದ್ಯಕ್ಕೆ ಸೈಲೆಂಟ್ ಆಗಿದೆ. ಬಟ್ ಆದ್ರೆ ನಮ್ಮ ಮೇಲೆ ದಾಳಿ ಆಗಿಲ್ಲ, ನಾವು ಉಗ್ರರನ್ನ ಪೋಷಿಸ್ತಾ ಇಲ್ಲ, ಹಾಗೆ ಹೀಗೆ ಅನ್ನುವಂತಹ ಮಾತುಗಳನ್ನ ಕೂಡ ಹೇಳ್ತಾ ಇತ್ತು. ಅದಕ್ಕೆ ಪ್ರತಿಯಾಗಿ ಇದೀಗ ಜಾಗತಿಕ ಮಟ್ಟದಲ್ಲಿ ಪಾಕಿಸ್ತಾನವನ್ನ ಬೆತ್ತಲೆ ಮಾಡಿದೆ ನಮ್ಮ ಭಾರತ, ನಾನ್ ದಾಳಿ ಮಾಡೇ ಇಲ್ಲ ಅಂತ ಏನ್ ಹೇಳ್ತಾ ಇತ್ತು ಪಾಕ್, ಅದರ ನಿಜ ಬಣ್ಣ ಮತ್ತೆ ಬಯಲಾಗಿದೆ. Pakistan ದ ವಿರುದ್ಧ ವಿಶ್ವ ಭದ್ರತಾ ಮಂಡಳಿಗೆ ಭಾರತ ದೂರನ್ನ ಕೂಡ ಕೊಟ್ಟಿದೆ. ಭಾರತದ ಮೇಲೆ ದಾಳಿ ಮಾಡಿದ್ದಂತಹ ಬಗ್ಗೆ ಸಾಕ್ಷ್ಯಗಳನ್ನ ಕೂಡ ಸಲ್ಲಿಕೆ ಮಾಡುವಂತಹ ಕೆಲಸ ಮಾಡೋದಕ್ಕೆ ಮುಂದಾಗಿದೆ ಭಾರತ. ನಮ್ಮ ಬಳಿ ಬಹಳಷ್ಟು ಸಾಕ್ಷ್ಯಗಳಿವೆ. ಯಾವ ರೀತಿಯಾದಂತಹ ಡ್ರೋನ್ಗಳನ್ನ ಬಳಕೆ ಮಾಡ್ಕೊಳ್ತು ಟರ್ಕಿ ಮತ್ತೆ ಚೀನಾ, ಯಾವ ರೀತಿಯಾದಂತಹ ಡ್ರೋನ್ಗಳನ್ನ ಕಳುಹಿಸ್ಕೊಡ್ತು Pakistan ಕ್ಕೆ, Pakistan ಡ್ರೋನ್ಗಳ ಮುಖಾಂತರ ಯಾವ ರೀತಿಯಾಗಿ ಭಾರತದ ಮೇಲೆ ದಾಳಿ ಮಾಡ್ತೋ ಅದೆಲ್ಲದಕ್ಕೂ ನಮ್ಮ ಬಳಿ ಸಾಕ್ಷಿಗಳಿದಾವೆ. ವಿಡಿಯೋ ಮುಖಾಂತರ ಸಾಕ್ಷಿಗಳನ್ನ ನಾವು ಸಲ್ಲಿಕೆ ಮಾಡ್ತೀವಿ. ಪ್ರತಿಯೊಂದು ದಾಳಿ ಮೇ 7ನೇ ತಾರೀಕಿನಿಂದ ಇಲ್ಲಿಯವರೆಗೂ ಕೂಡ ಎಷ್ಟು ದಾಳಿ ಆಯ್ತಲ್ಲ, ಅಷ್ಟೂ ದಾಳಿಗೂ ಕೂಡ ನಮ್ಮ ಬಳಿ ಸಾಕ್ಷ್ಯಗಳು ಇವೆ ಅಂತ ಹೇಳಿ ಭಾರತ ಹೇಳ್ತಾ ಇದೆ. ನೀವು ಯಾವುದೇ ದಾಳಿ ಆಗಿಲ್ಲ ಅಥವಾ ದಾಳಿನೇ ಮಾಡಿಲ್ಲ ಅಂತ ಏನ್ ಹೇಳ್ತಾ ಇದ್ದೀರೋ, ಆ ದಾಳಿ ಆಗಿದ್ದಂತಹ ಸಂದರ್ಭದಲ್ಲಿ ಯಾವ ರೀತಿಯಾದಂತಹ ದಾಳಿ ಆಯ್ತು ಅನ್ನೋದರ ಕುರಿತು ವಿಡಿಯೋ ನಮ್ಮ ಹತ್ರ ಇದೆ ಅನ್ನುವಂತಹ ಮಾತುಗಳನ್ನ ಆಡ್ತಾ ಇದೆ ಭಾರತ.